ನಮಸ್ಕಾರ ರೀ ಎಲ್ಲರಿಗೂ. ನಿಮ್ಮ ಈ ಪ್ರೀತಿ ಪ್ರೋತ್ಸಾಹ ನೋಡಿ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಅದಕ್ಕೋಸ್ಕರ ನಾವು ಬೆಂಗಳೂರಿಂದ ಇಲ್ಲಿ ಮಟ್ಟ ಬಂದೇವಿ. ಇದೇ ತರ ಆ, ಪ್ರೀತಿ ಪ್ರೋತ್ಸಾಹ ಕಡೆ ಮಠ ನಮ್ಮ ಮ್ಯಾಗ ಇರ್ಲಿ ಅಂತ ನಾ ಕೇಳ್ಕೊತೀನಿ.
ಈಗ ನಮಗ ಅಲ್ಲಿ ಟೈಮ್ ಐತಿ, ಆ ಟೈಮ್ನಾಗ ನಾವು ಮುಗಿಸ್ಕೊಂಡು ಮತ್ತೆ ಎಲ್ಲಿ ಬರ್ತೀವಿ? ಕೆರೆ ನೀರನ್ನು ಕೆರೆಗೆ ಚೆಲ್ಲಿರಿ ಅನ್ನಂಗ ಇಲ್ಲೇ ಇರ್ತೀವಿ ನಾವು.
ಹೌದು,
ನಮಗ ಎಲ್ಲಾರ್ಕಿಂತ ಹೆಚ್ಚು ಇಲ್ಲೇ ಐತಿ, ನಾವು ಇಲ್ಲೇ ಇರೋದು.
ನಿಂಗೊಂದು ವಿಚಾರ
ಚಪ್ಪಾಳೆ ಹೆಣ್ಮಕ್ಳು, ಹೆಣ್ಮಕ್ಳು ಅಷ್ಟೇ, ಹೆಣ್ಮಕ್ಳು ಹೊಡಿ ಚಪ್ಪಾಳೆ. ಎಸ್
ಇಲ್ಲ, ಆ ಕಡೆ ಸೌಂಡ್ ಇಲ್ಲ ಬಿಡು, ಹೆಣ್ಮಕ್ಳು ಸೌಂಡ್ ಇಲ್ಲ.
ಹಾ
ಲೆಕ್ಕ ಕರೆಯತ್ತ ನಮ್ಮ ಹುಡು ಹುಡುಗರೆಲ್ಲ ನಮ್ಮ ಬಾಳು ಬಂದಾನ ಅಂತಂದ್ಮೇಲೆ ಇನ್ನೇನ್ ಸೌಂಡ್ ಕೇಳ್ಬೇಕು ನೀವು ಹೆಣ್ಮಕ್ಳದ?
ಹಾ ಹಾ
ಹುಡುಗರು ಸೌಂಡ್ ಕೇಳ್ರಿ, ಹುಡುಗರು
ಏ ತಡೀರಿ, ನಮ್ಮ ಹೆಣ್ಮಕ್ಳು ಹೆಂಗ್ ಗಟ್ಟಿಲ್ಲ, ರೊಟ್ಟಿ ಬಡ್ದು ಬಡ್ದಕ್ಕ ಹೆಂಗ್ ಗಟ್ಟಿ ಹೆಣ್ಮಕ್ಳು.
ಕೇಳಿಸ್ತೇನ್ರಿ ಯಾರಿಗಾರ?
ಮೇಡ ಅಣ್ಣ ನೋಡ್ರಿ,
ಇಲ್ಲಿ ಮುಂದ್ ಕುಂತಾರ್ಗಂತೂ ಅಲ್ಲಿ ಸೌಂಡ್ ಕೇಳಿಸ್ಲೇ ಇಲ್ಲ.
ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದ್ರಿಗೆ ನಮಸ್ಕಾರ. ಹುಲಿಯಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದ್ರಿಗೆ ನಮಸ್ಕಾರ.
ಹೌದು,
ಹುಲಿಯಂತಿದ್ದ ಗಂಡನನ್ನ, ಹುಲಿಯಂತ ಇದ್ದ ಗಂಡನನ್ನ, ಅಣ್ಣ ಇಲಿ ಅಂತ ನಾನಾಗತ್ತಿಲ್ಲ, ಯಾಕಲ್ಲ ಹುಲಿ ಅಂತಿದ್ದ ಗಂಡನನ್ನ ಹೆಬ್ಬುಲಿ ಅಂತ ಮಾಡಿದ ತಾಯಂದ್ರಿಗೆ ನಮಸ್ಕಾರ. ಈಗ ಡೈರೆಕ್ಟ್ ಆಗಿ ಬಾಳವನ್ನ ಬಂದರೆ ನಿಮ್ಗೆ ಕಾಯಿಸೋದು ಬೇಡ, ಬಾಳವನ ಹತ್ರ ಒಂದು ಹಾಡು ಹಾಡ್ಸಿದ ಮೇಲೆ ಡ್ಯಾನ್ಸ್ ಕರಿತೀವಿ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಕರಿ ಮಾಸ್ಟರ್ ಮಾಸ್ಟರ್ ಒಂದು ಸಾಂಗ್ ಆದ್ಮೇಲೆ ಒಂದು ಸಾಂಗ್ ಆದ್ಮೇಲೆ ಈಗ ಬಾಳವನದಿಂದ ಒಂದು ಸಾಂಗ್ ಬಾಲಿ ಚಪ್ಪಾಳೆ.
ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ, ಅದ್ರಾಗ ಸ್ವಲ್ಪ ಸೈಲೆಂಟ್ ಕಾಯಿ ಇಟ್ಕೊಳ್ರಿ.
ನಮಸ್ಕಾರ ರೀ ಎಲ್ಲರಿಗೂ. ನಿಮ್ಮ ಈ ಪ್ರೀತಿ ಪ್ರೋತ್ಸಾಹ ನೋಡಿ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಅದಕ್ಕೋಸ್ಕರ ನಾವು ಬೆಂಗಳೂರಿಂದ ಇಲ್ಲಿ ಮಟ್ಟ ಬಂದೇವಿ. ಇದೇ ತರ ಆ, ಪ್ರೀತಿ ಪ್ರೋತ್ಸಾಹ ಕಡೆ ಮಠ ನಮ್ಮ ಮ್ಯಾಗ ಇರ್ಲಿ ಅಂತ ನಾ ಕೇಳ್ಕೊತೀನಿ.
ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಒಂದೂರಿ ಎರಡೂರಿ ತಾಸು ಆಗೈತಿ, ಇಷ್ಟು ಸೌಂಡ್ ಆಗಲಿಂದ ಇರ್ಲಿಲ್ಲ. ನೀ ಬಂದ ಮೇಲೆ ಚಾಲೂ ಆಗೈತಿ. ಎಷ್ಟು ಅಭಿಮಾನ ಆದದ್ರ ಮೇಲೆ ನೀವು ಚಲ ವಿಚಾರ ಮಾಡೋಣ, ಉತ್ತರ ಕರ್ನಾಟಕ ಜನ ಕಲಾವಿದ್ರನ್ನ ಎಷ್ಟು ಎಷ್ಟು ಮಟ್ಟಿಗೆ ಬೆಳೆಸ್ತಾರ ಅಂತೇಳಿ.
ಅದ ಎಲ್ಲಿಗೆ ಅಂದ್ರೆ ಒಂದ್ ಟೈಮ್ನಾಗ ಅಡಿವಾ ಕುರಿ ಕಾಯ್ಕೋತ ಹೋಗಾರಿ, ಇವತ್ತು ಜೀ ಕನ್ನಡದಾಗ ಬರಾಕತ್ತೀವಿ ಅಂದ್ರೆ ಇದ್ರ ಮ್ಯಾಗ ತಿಳ್ಕೊಬೇಕು ನನ್ನ ಮ್ಯಾಗ ಎಷ್ಟು ಅಭಿಮಾನ ಇಟ್ಟಾರ ಅನ್ನೋದು ಎಲ್ಲಾರು.
ಆ ಅಭಿಮಾನದಿಂದ ನೀ ಸಾಗಾಕುಂತೆ ಅಂತಂದ್ರೆ ಅದ್ರೆಲ್ಲರ ಆಶೀರ್ವಾದದಿಂದ ನಾವು ಸರಿ ಜೋರದ ಚಪ್ಪಾಳೆ ಬರ್ಲಿ ಬಾಳು ಬೆಳಗುಂದಿಗೆ.
Thank you.
ನಾವು ಯಾರ್ಯಾರಿಗೋ ದೇವ್ರು ಅಂತೀವಿ, ದೇವ್ರು ಯಾರಲ್ಲ, ನಮ್ಮ ಅಭಿಮಾನಿಗಳೇ ದೇವರು. ಅವರಿಂದ ನಾವು ಎಸ್
ಹೌದು ಹೌದು ನಿಜ. ಒಂದು ಇವತ್ತ ಎಷ್ಟು ಒಂದೊಂದು ಕಾರ್ನ ತಿರ್ಗಾಡಕತ್ತೀವಿ, ಅನ್ಕೊಂಡಿದ್ದೆಲ್ಲ ಊಟ ಮಾಡಕತ್ತೀವಿ, ಅನ್ಕೊಂಡಿದ್ದೆಲ್ಲ ತಗೊಳಕತ್ತೀವಿ ಅಂದ್ರೆ ಅದು ನಾವು ದುಡ್ದದ್ದ ಅಂತಲ್ಲ, ಎಲ್ಲ ಜನ
ಹೌದ್ರಿ, ನಾ
ಜನ ಕೊಟ್ಟಿರ್ತಕ್ಕಂಥ ಭಿಕ್ಷೆ
ಕೊಟ್ಟದಂತ ಹೇಳ್ಬೋದು.
ಕೊಟ್ಟ ಭಿಕ್ಷೆ.
ನಮ್ಗಳಿಗೆ ಕಲಾ.
ಕೊಟ್ಟ ಭಿಕ್ಷೆ. ಎಸ್, ಈಗ ಡೈರೆಕ್ಟ್ ಆಗಿ ಬಾಳವನ್ನ ಹಾಡು.
Thank you. ಒಂದ್ ಫೀಲಿಂಗ್ ಹಾಡ ಹಾಡೋಣ್ರ. ಎಷ್ಟು ಮಂದಿ ನನ್ನ ಜನಪದ ಹಾಡು ಕೇಳ್ತೀರಿ ಕೈ ಎತ್ರಿ?
ಅಲ್ಲ, ಕೈ ಎತ್ತಿರಿ ಅಂತಂದ್ರ ಅವ್ರು ಎದ್ ನಿಂತ್ಕರಿ ಅಂತಾರ. ಕುತ್ಕೊಳ್ರು, ಕುತ್ಕೊರಿ, ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಏ ನೀವ್ ಹೇಳಕ್ ಹೋಗ್ಬೇಕಪ್ಪ, ದಯವಿಟ್ಟು. Thank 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 you thank you so much. ಎಲ್ಲರೂ ಕೂಡ ನನ್ನ ಹಾಡುಗಳನ್ನ ಕೇಳ್ತೀರಿ. ಸರಿಗಮಪ ಶಿವ ನೋಡಾಕತ್ತೀರಿ, ಹೆಂಗ ಹಾಡಾಕತ್ತೀನಿ? Thank you thank you. ಬರ್ರಿ, ನಮ್ಮ ಇದ ಭಾಗದ ನಮ್ಮ ಕಲಾವಿದ, ನಮ್ಮ ಮಾಮ ಅಂತ ಹೇಳ್ಬೋದು, ಶಿವ ಅಂಬಿಗರ್ ಅಂತೇಳಿ. ಇಲ್ಲೇ ನಿಮ್ಮೂರ ಮಗಲಾಗಿರ್ತಾರ, ವಿಭೂತಹಳ್ಳಿ. ಇವರು ಕೂಡ ಒಂದು ಒಳ್ಳೆ ಕಲಾವಿದ್ರ, ಇವ್ರಿಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಇಲ್ಲಿ ಬಂದಂತವ್ರು ಎಲ್ಲರೂ ಕೂಡ ಒಳ್ಳೆ ಕಲಾವಿದರು ಅದಾರ. ಎಲ್ರಿಗೂ ಕೂಡ ನನಗೆ ಯಾವ ತರ ಸಪೋರ್ಟ್ ಐತಿ ಅದೇ ತರ ನಿಮ್ ಸಪೋರ್ಟ್ ಎಲ್ಲರಿಗೂ ಇರ್ಲಿ. ಆ ಹೆಚ್ಚಾನಾಗಿ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರ ಇಲ್ಲಿ ಇವತ್ತು ಈ ಸ್ಟೇಜಿಗೆ ಬಂದದ್ದ. ಎಲ್ಲರೂ ನಿಮ್ಮವ್ರ, ಯಾವತ್ತೂ ನಿಮ್ಮ ಆಶೀರ್ವಾದ ಕೇಳ್ತಾರೆ. ಆ ಆಶೀರ್ವಾದ ಎಲ್ಲರ ಮ್ಯಾಗೂ ಇರ್ಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. ರೆಡಿ, ಈಗ ಹಾಡುವಂತ ಹಾಡು ಯಾವ್ದಪ್ಪ ಅಂತಂದ್ರ, ಹುಟ್ಟಿದ ಊರಿಗೆ ಹೋದರ.
ಏ ತಡಿ, ನೀ ಸುಮ್ನೆ ಕೂರ್ತಿಲ್ಲ, ಸುಮ್ನೆ ಕೂರ್ತಿಲ್ಲ.
ಅಣ್ಣ ಕೆಳಗೆ ನೀವ್ ಯಾರು ಕುಂತ ಕೇಳೋ ತನಕ ನಾವು ಖಂಡಿತ ಹಾಡ್ಸಲ್ಲ ಅವ್ರ ಹತ್ರ. ನಾನು ಡ್ಯಾನ್ಸ್ ಆಡೋದು, ಡ್ಯಾನ್ಸ್ ಮಾಡ್ದೆ, ಡ್ಯಾನ್ಸ್ ರೆಡಿ ಮಾಡ್ಕೊಳ್ಳಿ, ಡ್ಯಾನ್ಸ್ ರೆಡಿ ಮಾಡ್ಕೊಳ್ಳಿ. ಅಣ್ಣ ನೀವು ದಯವಿಟ್ಟು ಕೆಳಗಡೆ ಕುಂದಿರ್ತಿರೋ ಏನಿಲ್ಲ, ಬೇರೆದವ್ರು ನೋಡ್ಬೇಕ ಬೇಡಣ. ಅಣ್ಣ ಡ್ಯಾನ್ಸ್ ರೆಡಿ ಮಾಡ್ಕೊಳ್ಳಿ, ಡ್ಯಾನ್ಸ್ ಮಾಸ್ಟರ್ ಡ್ಯಾನ್ಸ್ ರೆಡಿ.
ಸಾಹಿತ್ಯ ಬರೆದು ಈ ಒಂದು ಗೀತೆಯನ್ನು ಹಾಡಿದಾರ. ಇದೊಂದೇ ಸಾಹಿತ್ಯ ಅಲ್ಲ, ಆರ್ನೂರಕ್ಕೂ ಹೆಚ್ಚು ಸಾಹಿತ್ಯಗಳನ್ನ ಬರ, ಹೌದಲ್ಲ ಕರೆಕ್ಟಾ? ಮತ್ ಶಾಲಿ ಕಲ್ತಿರೋದು ಎಂಟ್ ಹತ್ ಮೂರನೇ ಕ್ಲಾಸ್.
ಹಾ, ಎಲ್ಲರಿಗೂ ಗೊತ್ತೈತಿ, ನಮ್ಮ ಊರಾಗ ಇವ್ರಿಗೆ ಗೊತ್ತಿಲ್ಲ ಏನ್ ಮಾಡ್ತೀವಿ ನಾವ್ ಎರಡ್ ಸಾಲಿ ಕಲ್ತೀವಿ.
ಏ ಇಲ್ಲ ಇಲ್ಲ, ನನ್ ಕನ್ಫ್ಯೂಷನ್ ಇದೆ, ಎಂಟು ಮೂರ್ ಅಂತ ಕನ್ಫ್ಯೂಷನ್ ಇದೆ ನೋಡ್ರಿ. ಮೂರನೇ ಕ್ಲಾಸ್ಗೆ ಶಾಲಿಗೆ ಹೋಗಿ ಆರ್ನೂರಕ್ಕೂ ಹೆಚ್ಚು ಸಾಹಿತ್ಯ ಬರೋದು, ವರ್ಲ್ಡ್ ವೈಡ್ ಆ ಸಾಹಿತ್ಯನ ಮ್ಯೂಸಿಕ್ ಮುಖಾಂತರ ಕೇಳೋ ತರ ಮಾಡಿರ್ತಕ್ಕಂಥ ಅದ್ಭುತ ಕಲೆ ಕಲೆಗೆ ಜೋರ ಚಪ್ಪಾಳೆ ಹೊಡ್ರಿ ಒಂದ್ಸರಿ.
ಅಣ್ಣ ಅದು ಕಲೆ ಅಲ್ಲ ಅಣ್ಣ, ಒಂದ್ ಮಾತದ, ನಮ್ ಜನಪದಕ್ಕಷ್ಟು ತಾಕತ್ತೈತಿ ಇಲ್ರಪ್ಪ?
Thank you.
ಅಣ್ಣ, ಜಾನಪದ ಒಂದು ಕಲೆನ ಸುಮ್ತಿರ್, ನಿಂಗೆ ಗೊತ್ತಿಲ್ಲ.
ಇಲ್ಲ ಅಣ್ಣ.
ಉತ್ತರ ಕರ್ನಾಟಕದವರು ಆ ಜನಪದನ ಅಷ್ಟ್ರ ಮಟ್ಟಿಗೆ ಪ್ರೀತಿ ಮಾಡ್ತಾರ. ಆ ಜನಪದ ಕಲೆನ ಬೆಳೆಸ್ತಾ ಇರ್ತಕ್ಕಂಥ ಬಾಳುಗ್ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಿನಗ್ ಹೆಂಗ್ ಅನ್ಸಾಕುಂತದ ಜಿ ಸರಿಗಮಪದಾಗ ಹಾಡಾಕುಂತಿದ್ದು?
ಏನಿಲ್ಲ, ಒಂದ್ ಕಡೆ ಏನ್ ಅನಸಕತ್ತತಿ, ಇಟ್ಟು ದಿನ ನಮ್ಮ ಉತ್ತರ ಕರ್ನಾಟಕಕ್ಕ ಗೊತ್ತಿದ್ದು ಈಗ ಇಡೀ ಕರ್ನಾಟಕ ಸಂಭ್ರಮ ಸಕತ್ತತಿ, ಅದೊಂದು ಖುಷಿ ಐತಿ. ಅದನ್ನು ಕೂಡ ನಮ್ಮ ಉತ್ತರ ಕರ್ನಾಟಕದವರು ಅಲ್ಲಿ ಹೋಗಿ ಮುಟ್ಟುವಂಗ ಮಾಡಿದ್ದು ಅನ್ನೋದು ಒಂದು ದೊಡ್ಡ ಖುಷಿ ಐತಿ.
ಅದ
ಆ ಈಗ ಇದೆಲ್ಲ ಆದ್ಮ್ಯಾಗೂ ಕೂಡ ಹೊಳ್ಳಿ ನಾವು ಇಲ್ಲೇ ಬರ್ತೀವಿ, ಎಲ್ಲ ನಮ್ಮವ್ರ ಜೋಡಿನ ಇರ್ತೀವಿ ಅನ್ನೋದು ನಮ್ದು ಒಂದು ಹೆಮ್ಮೆ ಐತಿ. ಬಟ್ ಈಗ ನಮಗ ಅಲ್ಲಿ ಟೈಮ್ ಐತಿ, ಆ ಟೈಮ್ನಾಗ ನಾವು ಮುಗಿಸ್ಕೊಂಡು ಮತ್ತೆ ಎಲ್ಲಿ ಬರ್ತೀವಿ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿರಿ ಅನ್ನಂಗ ಇಲ್ಲೇ ಇರ್ತೀವಿ ನಾವು.
ಹೌದು,
ನಮಗ ಎಲ್ಲಾರ್ಕಿಂತ ಹೆಚ್ಚು ಇಲ್ಲೇ ಐತಿ, ನಾವು ಇಲ್ಲೇ ಇರೋರು ಹಿಂಗಿರ್ತೀವಿ.
ನಿಂಗೊಂದು ವಿಚಾರ ಗೊತ್ತಾ? ಹೊಸ ವರ್ಷಕ್ಕೆ ನನಗೆ ಮೈಸೂರೊಳಗೆ ಕಾರ್ಯಕ್ರಮ ಕರೆದಿದ್ರು.
ಹೌದು,
ಆ ಮೈಸೂರೊಳಗ ಆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲೆಲ್ಲ ಬೆಂಗಳೂರೊಳಗ ನಾವೆಲ್ಲ ಫಿಲ್ಮಿ ಸಾಂಗ್ಸ್ ಅನ್ನ ಹಾಡ್ತಿರ್ತೇವೆ. ಫಸ್ಟ್ ಟೈಮ್ ಈ ವರ್ಷ ಆ ಒಂದು ಮೈಸೂರೊಳಗ ಜನಪದ ಹಾಡನ್ನ ಕೇಳಿದ್ರು ಕುಣಿತಾಳ ಕುಣಿತಾಳ ಹಾಡ್ ಹಾಡ್ರಿ ಅಂತ ಹೇಳಿ ಅಂತ ಅದ್ಭುತವಾದ ಸಾಂಗ್ ಅನ್ನ ಅಲ್ಲಿವರೆಗೂ ರೀಚ್ ಮಾಡೋದಷ್ಟೇ ಅಲ್ಲ, ಬೆಂಗಳೂರು ಮೈಸೂರು ಜನಕ್ಕೂ ಟೇಸ್ಟ್ ಹತ್ಬಿಟ್ಟದ ನಮ್ ಜನಪದ ಅಂತ, ಅಲ್ಲಿವರೆಗೂ ರೀಚ್ ಮಾಡ್ರಿ. ಹಾ, ಇನ್ನೊಂದ್ ಸಾಂಗ್ ಅಪೇಕ್ಷೆ ಪಡಾಕಂತಾರ ನಮ್ಮೆಲ್ಲಾ ಜನ. ಹಾ, ಇನ್ನೊಂದ್ ಸಾಂಗ್ ಹಾಡ್ಸನ್ರಿ. ಕ್ರೇಜ್ ಹೆಂಗಿರ್ಬೇಕು? ಆಕಾಶ ಮುಟ್ಟಿರ್ಬೇಕು.
ಈಗ ಹಾಡುವಂತ ಹಾಡ ದಯವಿಟ್ಟು ಹೆಂಗಿದೆ ಕುತ್ಕೊಂಡ್ ಕೇಳತ್ತಾರ, ಹಿಂಗ ಕೇಳ್ರಪ್ಪ ದಯವಿಟ್ಟು. ಹಾ
ಎದ್ರಿ ಖಂಡಿತವಾಗಿ ಆ ಸಾಂಗ್ ನಿಲ್ಲಿಸ್ತೀವಿ ದಯವಿಟ್ಟು. ಯಾಕಂದ್ರೆ
ಇದನ್ನ ಹಾ ಲಂಗಾದವನಾಗ ಮಸ್ತ ಕಾಣ್ತಿಲ್ಲ ವಣ್ಯ ಅತ್ತಾಗಿಟ್ಟು ಬಿಡಪ್ಪ ಇದು. ಈ ಕಡೆ ಮಕ ಮಾಡಿಡ ಮತ್ತ. ಹಾ, ರೆಡಿ ರೆಡಿ.
ರೆಡಿ. ಇಷ್ಟು ಜನರನ್ನ ಸೇರಿಸಿ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿಭಾಯಿಸಕ್ಕೆ ಕಾರಣ ನಮ್ಮ ಭೀಮಣ್ಣ ಶಾಖಾಪುರ ಅವರು. ಭೀಮಣ್ಣ ಶಾಖಾಪುರ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಮತ್ತು ಅವ್ರ ಸೇನೆಗೆ, ಅವ್ರ ಸೇನೆ, ಅವ್ರ ಅಧ್ಯಕ್ಷರಿಗೆ ಈ ಇಡೀ ಟೀಮ್ ಇವತ್ತು ಕೂತ್ಕೊಂಡು ಅದ್ಭುತವಾಗಿ ಆರ್ಗನೈಸ್ ಮಾಡಿದೆ. ಜೊತೆಗೆ ನಿಮ್ಗೆ ಇನ್ನೊಂದು ನೆನಪಿರ್ಲಿ, ನಮ್ಮ ಭೀಮಣ್ಣ ಶಾಖಾಪುರ ಅವರು ಮುಂದಿನ ದಿನಗಳಲ್ಲಿ ಜಡ್ ಪಿ ಎಲೆಕ್ಷನ್ ನಿಂದಿರ್ತಾರೆ. ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಎಲ್ಲರೂ ಅವರನ್ನ ಗೆಲ್ಲಿಸ್ತಿರಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಅವ್ರ ಮುಂದಿನ ರಾಜಕೀಯ ಜೀವನದಲ್ಲಿ ಇನ್ನೂ ಅತಿ ಹೆಚ್ಚು ಎತ್ತರಕ್ಕೆ ಬೆಳೆದು ನಮ್ಮ ಇಡೀ ತಾಲೂಕಿಗೆ ಒಂದು ದೊಡ್ಡ ಅಧಿಕಾರದಲ್ಲಿ ನಿಂತ್ಕೊಳ್ಳಿ ಅಂತ ನಾ ಕೇಳ್ಕೊಳ್ತೀನಿ. ನಮ್ಮ ಭೀಮಣ್ಣ ಶಾಖಾಪುರ ಒಂದು ಜೋರಾದ ಚಪ್ಪಾಳೆ.
ಹೌದು, ಇನ್ನೊಂದು ವಿಶೇಷ ಏನಂತಂದ್ರ, ಅಲ್ಲ ಅಪ್ಪಣ, ಇನ್ನೊಂದು ಇನ್ನೊಂದು ವಿಶೇಷ ಏನಂತಂದ್ರ, ಒಬ್ರು ರಿಯಾಲಿಟಿ ಶೋ ಒಳಗೆ ಇರ್ತಾನ, ಅವರನ್ನ ವೇದಿಕೆ ಕರ್ಸೋದ ಸುಲಭ ಇಲ್ಲ. ಯಾಕಂದ್ರೆ ಶೂಟಿಂಗ್ ಇರ್ತದ, ಶೂಟಿಂಗ್ ಡೇಟ್ ಸಿಗ್ತಿರಲ್ಲ. ಅಂತದ್ರಾಗ ನಮ್ಮ ಊರಿನ ಜನ ನೋಡ್ಲಿ, ಮನರಂಜನೆ ಆಗ್ಲಿ ಅಂತ ಹೇಳಿ ನಮ್ಮ ಬಾಳೂರು ಶೂಟಿಂಗ್ ಒಳಗೆ ಇರ್ತಾನ ನಮ್ಗೆ ಕರ್ಸಿದಾರ ನಮ್ಮ ಭೀಮಣ್ಣ ಅವ್ರು. ಅದು ದೊಡ್ಡ ವಿಚಾರ.
ಅದು ಅದು ಹೇಗೆ ಹೇಳ್ಬೇಕು ನಿಮ್ಗೆ, ಆಜು ಬಾಜು ಮೂರು ಕಾರ್ಯಕ್ರಮ ಬುಕ್ ಆಗಿ ಅಣ್ಣ ಬರಕ್ಕಾಗ್ಲಿಲ್ಲ ಕಾರಣಾಂತರಗಳಿಂದ ಶೂಟಿಂಗ್ ಸಲುವಾಗಿ.
ಹಾ,
ನಮ್ಮ ಇವತ್ತು ಭೀಮರಾಯನ ಗುಡಿಗೆ ಬರ್ತಾನಂದ್ರೆ ನಮ್ಮ ಅಣ್ಣ, ಅದು ನಮ್ಮ ಶಾಖಾಪುರ ಭೀಮಣ್ಣನ ಕೆಲಸ ಸಕ್ಸಸ್ ಆಗೈತಂತ ಅವ್ರು ನಿಂತ್ಕೊಂಡು ಕೆಲಸ ಮಾಡಿದ್ರು ಅಂತ ಹೇಳಿ. ಸೊ ಹಾಗಾಗಿ ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿದ್ರಿ, ನಮ್ಮ ಅಣ್ಣನ ಬೆಳೆಸ್ರಿ, ಮುಂದೊಂದು ದಿವಸ ನಿಮ್ಮೆಲ್ಲರೂ ಸೇವೆ ಮಾಡುವಂತ ಅವಕಾಶವನ್ನು ಮಾಡಿಕೊಡ್ರಿ ಅಂತ ಕೇಳ್ತಾ ಈಗ ನಮ್ಮ ಭೀಮಣ್ಣನ ಮಕ್ಕಳೇ ಒಂದು ಅದ್ಭುತವಾದ ಡ್ಯಾನ್ಸ್ ಮಾಡ್ತಾರೆ. ಸೊ ಹಂಗಾಗಿ ದಯವಿಟ್ಟು ಆ ಡ್ಯಾನ್ಸ್ ವೇದಿಕೆ ಮಾಡಕ್ಕೆ ಕರಿತಾ ಇದ್ದೀನಿ.
ಸೂಪರ್ ಸೂಪರ್.
ಇದಾದ ಮೇಲೆ ನಮ್ಮ ತಂಡದ ಕಲಾವಿದರು ಅದ್ಭುತವಾದ ಹಾಡುಗಳನ್ನ ಭುವನೇಶ್ವರಿ ಮತ್ತು ರಾಜೇಶ್ವರಿ ಎರಡು ಮುದ್ದಾದ ಮಕ್ಕಳು ಅದ್ಭುತವಾದ ನೃತ್ಯನ ಈ ವೇದಿಕೆ ಮೇಲೆ ತೆಗೆದುಕೊಂಡು ಬರ್ತಾರೆ. ಸೊ ಆ ಇಬ್ಬರು ನೃತ್ಯವನ್ನ ನೋಡಿ ಅದಾದ ಮೇಲೆ ಮತ್ತೆ ನಮ್ಮ ತಂಡದ ಗಾಯಕರು ಅದ್ಭುತವಾದ ಹಾಡುಗಳನ್ನ ಹಾಡ್ತಾರೆ ಅಂತ ಹೇಳ್ತಾ ಈಗ ನಮ್ಮ ಪುಟಾಣಿಗಳು ಚಂದ ಮಾಡ್ರಮ್ಮ, ಆಲ್ the best.